ನೀವು ತೀರ್ಥಯಾತ್ರೆ ಪಾರ್ಟ್ 1 ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. 16. ಜ್ವಾಲಾಜಿ ದೇವಸ್ಥಾನ. ಜ್ವಾಲಾದೇವಿ ದೇವಸ್ಥಾನವು ಉತ್ತರ ಪ್ರದೇಶದ ಸೋನಭದ್ರ ಜಿಲ್ಲೆಯ ಶಕ್ತಿನಗರ ಪಟ್ಟಣದಲ್ಲಿದೆ. ಇದು ಜ್ವಾಲಾದೇವಿಯ ಪುರಾತನ ಅಷ್ಟಗೃಹ ದೇವಾಲಯವಾಗಿದೆ ಮತ್ತು ಭಾರತದ 51 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. 1000 ವರ್ಷಗಳಷ್ಟು ಹಳೆಯದು ಎಂದು ನಂಬಲಾದ ಈ ದೇವಾಲಯವನ್ನು ಗಹರ್ವಾಲ್ನ ರಾಜ ಉದಿತ್ ನಾರಾಯಣ ಸಿಂಗ್ ನಿರ್ಮಿಸಿದ್ದಾರೆ. 17. ತುಳಜಾಪುರ, ಮಹಾರಾಷ್ಟ್ರ. ತುಳಜಾಪುರವು ಭಾರತದ ಮಹಾರಾಷ್ಟ್ರದ ಒಸ್ಮಾನಾಬಾದ್ ಜಿಲ್ಲೆಯ ಮುನ್ಸಿಪಲ್ ಕೌನ್ಸಿಲ್ ಹೊಂದಿರುವ ಪಟ್ಟಣವಾಗಿದೆ. ಇದು ತುಳಜಾಪುರ ತಾಲೂಕಿನ ಆಡಳಿತ ಕೇಂದ್ರವಾಗಿದೆ. ತುಳಜಾಪುರವು ನವರಾತ್ರಿಯಲ್ಲಿ ವಾರ್ಷಿಕ ತುಳಜಾ ಭವಾನಿ ಜಾತ್ರೆಯ ಸ್ಥಳವಾಗಿದೆ, ಅಂದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳುಗಳಲ್ಲಿ, ದಿನಾಂಕ ಬದಲಾಗುತ್ತದೆ. 18. ಪಂಢರಪುರ, ಮಹಾರಾಷ್ಟ್ರ. ಪಂಢರಪುರ ಮರಾಠಿ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯಲ್ಲಿ ಭೀಮಾ ನದಿಯ ತಟದಲ್ಲಿರುವ ಒಂದು ಪ್ರಮುಖ ಹಿಂದೂ ಪವಿತ್ರ ಸ್ಥಾನ. ಪಂಢರಪುರದಲ್ಲಿ ಭೀಮಾ ನದಿಯು ಅರ್ಧಚಂದ್ರಾಕಾರದಲ್ಲಿ ಹರಿಯುವುದರಿಂದ ಅದನ್ನು ಚಂದ್ರಭಾಗಾ ನದಿ ಎಂದೂ ಕರೆಯುತ್ತಾರೆ. ಇಲ್ಲಿರುವ ವಿಠ್ಠಲನ ದೇವಾಲಯ ಆಷಾಢ ಮಾಸದಲ್ಲಿ ನಡೆಯುವ ಯಾತ್ರೆಯಲ್ಲಿ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳನ್ನು ಸೆಳೆಯುತ್ತದೆ. 19. ನರ್ಮದಾ ಪರಿಕ್ರಮ. ನರ್ಮದಾ ನದಿಯನ್ನು ಮಾತೃ ದೇವತೆ ಮುಕ್ತಿದಯಾನಿ ಅಥವಾ ವಿಮೋಚನೆ ತಾಯಿ ಎಂದು ಪೂಜಿಸಲಾಗುತ್ತದೆ. ಯಾತ್ರಿಕರು ಪರಿಕ್ರಮ ಅಥವಾ ನದಿಯ ಪ್ರದಕ್ಷಿಣೆಯ ಪವಿತ್ರ ತೀರ್ಥಯಾತ್ರೆಯನ್ನು ಮಾಡುತ್ತಾರೆ ಎಂಬ ಅಂಶದಿಂದ ನರ್ಮದಾ ನದಿಯ ಮಹತ್ವವು ಪವಿತ್ರವಾಗಿದೆ. ನರ್ಮದಾ ಪರಿಕ್ರಮವನ್ನು ಯಾತ್ರಿಕನು ಕೈಗೊಳ್ಳಬಹುದಾದ ಪುಣ್ಯಕಾರ್ಯವೆಂದು ಪರಿಗಣಿಸಲಾಗುತ್ತದೆ. 20. ಶಿರಡಿ, ಮಹಾರಾಷ್ಟ್ರ. ಶಿರಡಿ ಸಾಯಿನಗರ ಎಂದು ಕರೆಯಲ್ಪಡುವ ಭಾರತದ ಮಹಾರಾಷ್ಟ್ರ ರಾಜ್ಯದಲ್ಲಿರುವ ಒಂದು ಪಟ್ಟಣ ಮತ್ತು ಯಾತ್ರಾ ಸ್ಥಳವಾಗಿದೆ. ಶಿರಡಿಯು ಅಹಮದ್ನಗರ ಜಿಲ್ಲೆಯ ರಹತಾ ತಾಲೂಕಿನಲ್ಲಿದೆ. ಇದು ಅಹಮದ್ನಗರ ಮಾಲೆಗಾಂವ್ ರಾಜ್ಯ ಹೆದ್ದಾರಿ ನಂ. 10 ಅಹಮದ್ನಗರದಿಂದ ಮತ್ತು ಕೋಪರ್ಗಾಂವ್ನಿಂದ. ಇದು ಅಹಮದ್ನಗರ ಮನ್ಮಾಡ್ ರಸ್ತೆಯ ಪೂರ್ವಕ್ಕೆ 185 ಕಿಮಿ, 115 ಮೈಲಿ ಇದೆ. ಶ್ರೀ ಸಾಯಿಬಾಬಾ ಸಂಸ್ಥಾನ ಟ್ರಸ್ಟ್ ಶಿರಡಿಯಲ್ಲಿದೆ. 21. ಗಾಣಗಾಪುರ, ಕರ್ನಾಟಕ. ದತ್ತ ಸಂಪ್ರದಾಯದ ಒಂದು ಪವಿತ್ರ ತೀರ್ಥಕ್ಷೇತ್ರ ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಪುಣೆ ರಾಯಚೂರು ರೈಲು ಮಾರ್ಗದಲ್ಲಿರುವ ಗಾಣಗಾಪುರ ರೈಲು ನಿಲ್ದಾಣದಿಂದ 22 ಕಿಮಿ ದೂರದಲ್ಲಿ ಭೀಮಾ ಅಮರಜ ನದಿಗಳ ಸಂಗಮದ ಹತ್ತಿರ ಈ ಊರು ಇದೆ. ಶ್ರೀಗುರುಚರಿತ್ರೆ ಎಂಬ ಗ್ರಂಥದಲ್ಲಿ ಇದನ್ನು ಗಾಣಗಾಪುರ, ಗಾಣಗಾಭವನ, ಗಂಧರ್ವಭವನ, ಗಂಧರ್ವಪುರ ಎಂಬ ಹೆಸರುಗಳಿಂದ ಉಲ್ಲೇಖಿಸಲಾಗಿದೆ. 22. ಶೇಗಾಂವ್, ಮಹಾರಾಷ್ಟ್ರ. ಭಾರತದ ಮಹಾರಾಷ್ಟ್ರ ರಾಜ್ಯದ ಬುಲ್ಧಾನಾ ಜಿಲ್ಲೆಯಲ್ಲಿರುವ ನಗರ ಮತ್ತು ಪುರಸಭೆಯಾಗಿದೆ. ಹಿಂದೂ ಸಂತರಾದ ಸಂತ ಗಜಾನನ ಮಹಾರಾಜರ ಪ್ರಭಾವದಿಂದಾಗಿ ಶೇಗಾಂವ್ ಯಾತ್ರಾ ಕೇಂದ್ರವಾಗಿದೆ.
23. ವಸಿಷ್ಠ ಆಶ್ರಮ, ಹಿಮಾಚಲ ಪ್ರದೇಶ. ವಶಿಷ್ಠ ಭಾರತದ ಹಿಮಾಚಲ ಪ್ರದೇಶದ ಕುಲು ಜಿಲ್ಲೆಯ ಒಂದು ಹಳ್ಳಿ. ಇದು ಜನಪ್ರಿಯ ಪ್ರವಾಸಿ ಸ್ಥಳವಾಗಿದೆ. ವಶಿಷ್ಠವು ಮನಾಲಿಯಿಂದ 3 ಕಿ.ಮೀ. ದೂರದಲ್ಲಿ ಬಿಯಾಸ್ ನದಿಗೆ ಅಡ್ಡಲಾಗಿರುವ ಗ್ರಾಮವಾಗಿದೆ. 24. ಜೆಜುರಿಯ ಖಂಡೋಬಾ, ಮಹಾರಾಷ್ಟ್ರ. ಜೆಜುರಿ ಮರಾಠಿ ಉಚ್ಚಾರಣೆ ಭಾರತದ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ನಗರ ಮತ್ತು ಪುರಸಭೆಯಾಗಿದೆ. ಖಂಡೋಬಾ ಮಂದಿರವು ಹಿಂದೂ ಭಗವಾನ್ ಖಂಡೋಬಾನ ಪ್ರಮುಖ ಹಿಂದೂ ದೇವಾಲಯವಾಗಿದೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ತೀರ್ಥ, ಪವಿತ್ರ ಸ್ಥಳಗಳು ಒಂದಾಗಿದೆ. 25. 11 ಮಾರುತಿ ದೇವಾಲಯಗಳು, ಮಹಾರಾಷ್ಟ್ರ. 11 ಮಾರುತಿ ಅಥವಾ ದೇವರ ಹನುಮಾನ್ ದೇವಾಲಯಗಳನ್ನು 17ನೇ ಶತಮಾನದಲ್ಲಿ ಭಾರತದ ಮಹಾರಾಷ್ಟ್ರದಲ್ಲಿ ಸಮರ್ಥ ರಾಮದಾಸ್ ಸ್ಥಾಪಿಸಿದರು. ಮಹಾರಾಷ್ಟ್ರದ ಯುವಕರಲ್ಲಿ ಫಿಟ್ನೆಸ್ ಬಗ್ಗೆ ಅರಿವು ಮೂಡಿಸುವುದು ಅವರ ಗುರಿಯಾಗಿತ್ತು. 26. ಕನ್ಯಾಕುಮಾರಿ, ತಮಿಳುನಾಡು. ಕನ್ಯಾಕುಮಾರಿ ವರ್ಜಿನ್ ಅಥವಾ ಕನ್ಯಾ ರಾಜಕುಮಾರಿ, ದೇವಿ ಕನ್ಯಾಕುಮಾರಿಯನ್ನು ಉಲ್ಲೇಖಿಸುತ್ತದೆ. ಅಧಿಕೃತವಾಗಿ ಕನ್ನಿಯಾಕುಮಾರಿ ಎಂದು ಕರೆಯಲಾಗುತ್ತಿತ್ತು. ಹಿಂದೆ ಕರೆಯಲಾಗುತ್ತಿತ್ತು ಕೇಪ್ ಕೊಮೊರಿನ್ ಆಗಿ. ಕನ್ಯಾಕುಮಾರಿಯಲ್ಲಿರುವ ಒಂದು ನಗರ ಭಾರತದ ತಮಿಳುನಾಡು ರಾಜ್ಯದ ಜಿಲ್ಲೆ. ಇದು ಭಾರತೀಯ ಉಪಖಂಡದ ದಕ್ಷಿಣದ ತುದಿಯಾಗಿದೆ ಮತ್ತು ಭಾರತದ ಮುಖ್ಯ ಭೂಭಾಗದ ದಕ್ಷಿಣದ ನಗರವಾಗಿದೆ ಮತ್ತು ಇದನ್ನು the lands end ಎಂದು ಕರೆಯಲಾಗುತ್ತದೆ. ನಗರವು ತಿರುವನಂತಪುರಂ ನಗರದ ದಕ್ಷಿಣಕ್ಕೆ 90 ಕಿಲೋಮೀಟರ್ ಮತ್ತು ಕನ್ಯಾಕುಮಾರಿ ಜಿಲ್ಲೆಯ ಪ್ರಧಾನ ಕಚೇರಿಯಾದ ನಾಗರ್ಕೋಯಿಲ್ನಿಂದ ದಕ್ಷಿಣಕ್ಕೆ 20 ಕಿಲೋಮೀಟರ್ ಇದೆ. 27. ಸಾವಿರ ಕಂಬ ದೇವಾಲಯ, ಆಂಧ್ರಪ್ರದೇಶ. ಸಾವಿರ ಕಂಬಗಳ ದೇವಾಲಯ ಅಥವಾ ರುದ್ರೇಶ್ವರ ಸ್ವಾಮಿ ದೇವಾಲಯ ಭಾರತದ ತೆಲಂಗಾಣ ರಾಜ್ಯದ ಹನಮಕೊಂಡ ಪಟ್ಟಣದಲ್ಲಿರುವ ಒಂದು ಐತಿಹಾಸಿಕ ಹಿಂದೂ ದೇವಾಲಯವಾಗಿದೆ. ಇದು ಶಿವ, ವಿಷ್ಣು ಮತ್ತು ಸೂರ್ಯನಿಗೆ ಸಮರ್ಪಿತವಾಗಿದೆ. ವಾರಂಗಲ್ ಕೋಟೆ ಮತ್ತು ಕಾಕತೀಯ ಕಲಾ ತೋರಣಂ ಜೊತೆಗೆ ಸಾವಿರ ಕಂಬಗಳ ದೇವಾಲಯವನ್ನು ಯುನೆಸ್ಕೋ ಗುರುತಿಸಿರುವ ವಿಶ್ವ ಪರಂಪರೆಯ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ಸೇರಿಸಲಾಗಿದೆ. 28. ಖಜುರಾಹೋ ದೇವಾಲಯಗಳು, ಮಧ್ಯಪ್ರದೇಶ. ಖಜುರಾಹೋ ಉಚ್ಚಾರಣೆ ಎಂಬುದು ಭಾರತದ ಮಧ್ಯಪ್ರದೇಶದ ಛತ್ತರ್ಪುರ ಜಿಲ್ಲೆ ಛತ್ತರ್ಪುರದ ಸಮೀಪದಲ್ಲಿರುವ ಒಂದು ನಗರವಾಗಿದೆ. ಭಾರತದ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣಗಳಲ್ಲಿ ಒಂದಾದ ಮಧ್ಯಕಾಲೀನ ಹಿಂದೂ ಮತ್ತು ಜೈನ ದೇವಾಲಯಗಳ ದೇಶದ ಅತಿದೊಡ್ಡ ಗುಂಪನ್ನು ಹೊಂದಿದೆ. ಇದು ಅವರ ಕಾಮಪ್ರಚೋದಕ ಶಿಲ್ಪಗಳಿಗೆ. ಖಜುರಾಹೊ ಸಮೂಹದ ಸ್ಮಾರಕಗಳನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಪಟ್ಟಿ ಮಾಡಲಾಗಿದೆ. ಭಾರತದ ಏಳು ಅದ್ಭುತಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪಟ್ಟಣದ ಹೆಸರು ಪ್ರಾಚೀನವಾಗಿ ಖರ್ಜುರವಾಹಕ, ಸಂಸ್ಕೃತ ಪದ ಖರ್ಜೂರ್ನಿಂದಿದರರ್ಥ ಖರ್ಜೂರ. 29. ಗಣಪತಿಪುಲೆ, ಮಹಾರಾಷ್ಟ್ರ. ಗಣಪತಿಪುಲೆ ಮರಾಠಿ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಕರಾವಳಿ ಪಟ್ಟಣವಾಗಿದೆ. ಅದರ ಗಣಪತಿ ಮಂದಿರದಿಂದಾಗಿ ಪಟ್ಟಣವು ಜನಪ್ರಿಯ ಹಿಂದೂ ತೀರ್ಥಯಾತ್ರೆ ಮತ್ತು ಪ್ರವಾಸಿಗರ ತಾಣವಾಗಿದೆ. ಈ ಪಟ್ಟಣವು ರತ್ನಗಿರಿ ನಗರದ ಸಮೀಪದಲ್ಲಿದೆ. ಇದು ಅದರ ಹೆಸರಿನ ಜಿಲ್ಲೆಯ ಸ್ಥಾನವಾಗಿದೆ. ಚಿಪ್ಲುನ್ ಪಟ್ಟಣವು ಅದರ ಉತ್ತರ ಭಾಗದಲ್ಲಿದೆ.
30. ಪಂಚಕೇದಾರ ಯಾತ್ರೆ. ಪಂಚಕೇದಾರ ಸಂಸ್ಕೃತ ರೋಮನೈಸ್ಡ್ ಸಂಸ್ಕೃತದಲ್ಲಿ ಪಂಚಕೇದಾರ ಎಂದು ನಿರೂಪಿಸಲಾಗಿದೆ. ಐದು ಹಿಂದೂ ದೇವಾಲಯಗಳು ಅಥವಾ ಶಿವನಿಗೆ ಸಮರ್ಪಿತವಾದ ಶೈವ ಪಂಥದ ಪವಿತ್ರ ಸ್ಥಳಗಳನ್ನು ಉಲ್ಲೇಖಿಸುತ್ತದೆ. ಅವು ಭಾರತದ ಉತ್ತರಾಖಂಡದ ಗರ್ವಾಲ್ ಹಿಮಾಲಯ ಪ್ರದೇಶದಲ್ಲಿವೆ. ಭಾರತೀಯ ಮಹಾಕಾವ್ಯ ಮಹಾಭಾರತದ ನಾಯಕರಾದ ಪಾಂಡವರಿಗೆ ಅವರ ಸೃಷ್ಟಿಯನ್ನು ನೇರವಾಗಿ ಜೋಡಿಸುವ ಅನೇಕ ದಂತಕಥೆಗಳ ವಿಷಯವಾಗಿದೆ. ಈ ವಿಡಿಯೋ ಇಷ್ಟ ಆದರೆ please subscribe ಮಾಡಿ. ಧನ್ಯವಾದಗಳು.